ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವೊಂದು ಹೋದ ವಿಡಿಯೋ ಒಳಗೆ ಅಗ್ರಿ ಯೂನಿಕ್ ಅಗ್ರಿ ಪ್ರೊಡಕ್ಟ್ ಅಂತ ಕಾಸ ಇದಕ್ಕೆ ಔಷಧ ಸಿಂಪಡಣೆ ಮಾಡಿದ್ದೀನಿ ಕಡ್ಲಿಗೆ ವಿತ್ತ ಜೋಳಕ್ಕೂ ಮಾಡಿದ್ದೀನಿ ರೀ. ಭಾರಿ ನಂಬರ್ ಒನ್ ಬಂದೈತಿ. ಅಂತಂದ್ರೆ ಮಿನಿಮಮ್ ನಾನು ಒಂದು ಇಪ್ಪತ್ತು ದಿನ ಬಿಟ್ಟು ಕಾಸು ಮಾಡ್ಬೇಕಂತ ಕಾಸ ಮಾಡ್ಕೊಂಡಿನಿ. ಆಮೇಲೆ ಗೊತ್ತಾತು ಮೂವತ್ತು ದಿನಕ್ಕೆ ಒಂದು ವಿಡಿಯೋ ಮಾಡಿದ್ರೆ ಕರೆಕ್ಟಾಗಿ ಅದ್ರದ್ದೇನು ಫಲಿತಾಂಶ ಅನ್ನೋದು ಗೊತ್ತಾಕತಿ ಅಂತ ಕಾಸ ಮಾಡಿದ್ನಿ. ಯಾವ ಥರ ನನ್ನ ಕಡ್ಲಿ ಮೊದಲು ಹೆಂಗಿತ್ತು, ಈಗ ಹೆಂಗಾಗೈತಿ ಅಂತ ಕಾಸ ತೋರ್ಸ್ಕೊತ ಬರ್ತೇನೆ ರೀ. ನೋಡಿರಿ ಹೊಳ್ಳಿ ನಾ ಯಾವ್ದ್ಯಾವ್ದು ಔಷಧ ಹೆಂಗೆ ಹೆಂಗೆ ಸಿಂಪಡಣೆ ಮಾಡಿ ಅಂತ ಕಾಸ ತೋರಿಸ್ತೇನೆ. ನಾನು ಸಿಂಪಡಣೆ ಮಾಡಿಸಿದ್ದು ಒಂದಂದ್ರೆ ಒಂದು ಸಲ ರೀ, ಅದು ನಾನು ಹೊಡೆದೀನಿ. ಇವಾಗ ಮೂವತ್ತು ದಿನದ ನಂತರ ಯಾವ ಟೈಪ್ ಬಂದೈತೆ ಅಂತ ಕಾಸ ತೋರ್ಸಾಕ್ತೇನೆ, ಬರ್ರಿ ನೋಡೋಣ. ಫ್ರೆಂಡ್ಸ್, ಇದು ಬಂದುಬಿಟ್ಟು ಒಂದು ಮೂವತ್ತು ದಿನಕ್ಕಿಂತ ಮುಂಚೆ ನಾನು ಹೊಡೆದೀನಿ. ಅಂತಂದ್ರೆ ಇದ್ರೊಳಗೆ ಭಾಳ ಅಷ್ಟು ಕಸು ಇಲ್ಲ, ಹೊಲ ಹೊಲ ಏಕ್ದಮ್ ಕಸು ಕಡಿಮೆ ಐತಿ. ಇವಾಗ ಯಾವ ಟೈಪ್ ಗಿಡ ಬಂದೈತೆ ಅಂತ ಕಾಸು ನೋಡ್ರಿ ಅದನ್ನು. ಯಾಕಂತಂದ್ರೆ ಒಂದಂದ್ರೆ ಒಂದು ಟೈಮ್ ಹೊಡೆದ ನಾ ಔಷಧ ಸ್ಪ್ರೇ ಮಾಡೀನಿ, ಆದ್ರೆ ಇವಾಗ ಹೆಂಗೆ ಕಡ್ಲಿ ಹಿಡ್ದೈತೆ ಅಂತ ಕಾಸು ತೋರಿಸ್ತಾನೆ ನೋಡ್ರಿ ಇಲ್ಲಿ. ಈ ಟೈಪ್ ಕಡ್ಲಿ ಎಲ್ಲ ಫುಲ್ ಹಿಡ್ಯಾತೈತಿ, ಇನ್ನೂ ಬಲ್ತಿಲ್ರಿ ನೋಡ್ರಿ. ಇಲ್ಲಿ ಎಲ್ಲ ಎಳೆದೈತಿ, ಯಾವ ಟೈಪ್ ಕಾಣ್ತೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಕಡ್ಲಿ ಇಳುವರಿ ಮಾತ್ರ ಭಾಳ ಅಂದ್ರೆ ಭಾಳ ಎಳ್ಯಾಕತ್ತೈತಿ. ಯಾಕಂತಂದ್ರೆ ನಮ್ಮ ರೈತರಿಗೆ ಆರ್ಗ್ಯಾನಿಕ್ ಯೂಸ್ ಮಾಡೋದು ಭಾಳ ಅಂತ ಕಾಸು ಅನ್ಕೋತಾನೆ. ಯಾಕಂತಂದ್ರೆ ಅವ್ರು ನಮ್ಮ ಫ್ರೆಂಡು ಅವ್ರ ಹೊಲದಾಗ ಹೊಡಿತಿದ್ರಲ್ಲ, ಅದನ್ನು ನನಗೆ ಹೇಳಿದ್ರು, ಹಿಂಗನ ಇದನ್ನು ಹೊಡೆದ್ರೆ ಭಾಳ ಚಲೋ ಆಕತಿ ಅಂತ ಕಾಸ. ಯಾಕಂತ ಈ ಹೊಲದಾಗ ಏಯ್ಟಿ ಪರ್ಸೆಂಟ್ ಸ್ವಲ್ಪ ಕಸು ಕಡಿಮೆ ಐತ್ರಿ. ಇವಾಗ ನಾವು ಈ ವರ್ಷ ಸ್ವಲ್ಪ ಸಗಣಿ ಗೊಬ್ಬರ ಹಾಕ್ಬೇಕಂತ ಮಾಡಿದ್ದೀವಿ, ಆದ್ರೆ ಒಳ್ಳೆ ರಿಸಲ್ಟ್ ಕೊಟ್ಟೈತಿ. ನೀವು ರೈತರೆಲ್ಲ ಅದನ್ನ ತಂದ್ಕಾಸು ಹೊಡ್ರಿ ಅಂತ ಕಾಸು ಅಂತಾನೆ. ಮತ್ತು ಹೊಳ್ಳಿ ಯಾವ್ಯಾವ ಟೈಪ್ ಯಾವ ಟೈಮಿಂಗ್ ಹೊಡಿಬೇಕಂತ ಕಾಸು ಅದನ್ನು ಹೇಳ್ತಾನೆ ಬರ್ರಿ. ಇವಾಗ ನಾನು ಹೆಚ್ಚು ಕಡಿಮೆ ಇದನ್ನು ಕಡ್ಲೆ ಬಿತ್ತನೆ ಮಾಡಿ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ದಿನ ಆಗಿತ್ತು ರೀ. ಇಪ್ಪತ್ತು ದಿನ ಆಗಿಂದ ಒಮ್ಮೆ ಔಷಧ ಸ್ಪ್ರೇ ಮಾಡೀನಿ. ಇವಾಗ ಒಂದು ಐತ್ರಿ, ಒಂದು ಒಂದೂವರೆ ತಿಂಗಳದ ಏನರ ಇರ್ಬೋದು, ಏನು ಹೆಚ್ಚಿಗೆ ಐತಿ ಗೊತ್ತಾಗತ್ತಿಲ್ಲ. ಯಾಕಂತಂದ್ರೆ ಸ್ವಲ್ಪ ಮರ್ತೇವಿ, ಯಾಕಂತಂದ್ರೆ ಅಲ್ಲಿ ಇಲ್ಲಿ ಸ್ವಲ್ಪ ಕೆಲ್ಸದ ಮ್ಯಾಗ ಹೋಗಿರ್ತಾವಲ್ಲ, ಅದಕ್ಕೆ ಇವಾಗ ಇದೊಂದು ಸಲ ಔಷಧ ಸಿಂಪರಣೆ ಮಾಡ್ಬೇಕಂತ ಕಾಸ ಇವತ್ತು ಬಂದಿದ್ದೀವಿ ಹೊಲಕ್ಕೆ ನಾವು. ಹಂಗೆ ಯಾವ ಯಾವ ಟೈಪ್ ಬೆಳ್ದೈತೆ ನೋಡಿರಿ. ಇಳುವರಿ ಮಾತ್ರ ವರ್ಷದಕ್ಕಿಂತ ಈ ವರ್ಷ ಹೆಚ್ಚಿಗೆ ಐತಿ. ಯಾಕಂತಂದ್ರೆ ಬೆಳಗ್ಗೆನ ಬಂದು ಕಾಸು ನಾನು ವಿಡಿಯೋ ಮಾಡ್ತಂದಿದ್ನೆಲ್ಲ ಮಾಡಿಕಲ್ಲ, ಆ ಕಾರಣಕ್ಕೆ ವಿಡಿಯೋ ನಾನು ಮಾಡಿ ತೋರ್ಸಾಕತ್ತೇನೆ. ಭಾಳ ಅಂದ್ರೆ ಭಾಳ ಅದ್ಭುತವಾಗಿರ್ತೈತೆ ರೀ ಇಳುವರಿ, ಒಳ್ಳೆ ಚಲೋನು ಬರ್ತೈತೆ ಅಂತ ಕಾಸು ಅನ್ಕೊಂಡಾನೆ. ಅಗ್ರಿ ಯೂನಿಕ್ ಅಗ್ರಿ ಹಿಮೋ ಅಂತ ಕಾಸ ಒಟ್ಟು ಒಂದು ಮೂರು ಥರ ಔಷಧ ಬರ್ತೈತೆ ರೀ. ನಾನು ಮೆನ್ಷನ್ ಮಾಡಿರ್ತೇನೆ ನಮ್ಮ ಫ್ರೆಂಡ್ ನಂಬರು. ಹಂಗೆ ಏನೋ ಬೇಕಪ್ಪ ಅಂತಂದ್ರೆ ಅವ್ರನ್ನ ಕೇಳಿರಿ, ಅವ್ರ ಇಂಥಲ್ಲೇ ಐತಿ ಹೋರಿ ಅಂತ ಹೇಳ್ತಾರೆ. ಯಾಕಂದ್ರೆ ಆಗ ಆರ್ಗ್ಯಾನಿಕ್ ರೀ, ನೀವೇನು ಯಾವ್ದು ವರ್ಷ ಇದಕ್ಕೆ ಹೆಚ್ಚಿನ ಎಣ್ಣೆ ಹೊಡಿ ಅಂತ ಖರ್ಚು ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಒಳ್ಳೆ ಗೊಬ್ಬರನ ಹಾಕ್ಬೇಕಂತೇನಿಲ್ಲ. ರಾಸಾಯನಿಕ ಸ್ವಲ್ಪ ಕಡಿಮೆ ಮಾಡಿರಿ ಎಲ್ಲರೂ ರೈತರು. ಇವಾಗ ರಾಸಾಯನಿಕಕ್ಕಿಂತನೂ ಇದನ್ನು ಸ್ವಲ್ಪ ಹೊಡೆದ್ರೆ ಭಾಳ ಅನುಕೂಲ ಆಗ್ತೈತಿ. ಒಳ್ಳೆ ಗೋ ಗೋವಿನ ಜೋಳ ನಂಬರ್ ಒನ್ ಬರುತ್ತೆ ರೀ ಅದಕ್ಕೆ. ಹೊಳ್ಳಿ ಇದು ಎಷ್ಟು ಮಳೆ ಆಗಲಿ ಮಳೆ ಕಡಿಮೆ ಆಗಲಿ ಅದು ಒಂದು ಅವ್ರ ಕಡೆ ಪುಡಿ ಸಿಗ್ತೈತೆ ರೀ. ಅದನ್ನು ಬಿತ್ತೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಮಣ್ಣೊಳಗೆ ಮಾಡಿ ಕಸ ಐದು ಕೆ ಜಿನೋ ಎರಡು ಕೆ ಜಿ ಇರ್ತೈತೆ ರೀ. ಅದನ್ನು ಮಣ್ಣೊಳಗೆ ಇದು ಮಿಕ್ಸ್ ಮಾಡಿ ಇಡೀ ಹೊಲಕ್ಕೆಲ್ಲ ಒಗಿಬೇಕು ರೀ. ಹೊಲಕ್ಕೆಲ್ಲ ಒಗ್ದೀವಿ ಅಂತಂದ್ರೆ ಎಷ್ಟು ಜಾಸ್ತಿ ಮಳೆ ಆದ್ರೂ ಯಾವುದು ನಮ್ಗೆ ಜವಳ ಹತ್ತೋಂಗಿಲ್ಲ. ಕಡಿಮೆ ಮಳೆ ಆದ್ರೂ ಅದು ತಂಪಾಗಿ ಹಿಡ್ಕೊಂಡು ಇರ್ತೈತಿ. ಭಾಳ ಅಂದ್ರೆ ಭಾಳ ಅದ್ಭುತವಾದ ಒಂದು ಆರ್ಗ್ಯಾನಿಕ್ ಕಂಪ್ನಿ ಐತ್ರಿ. ಯಾಕಂತಂದ್ರೆ ಅದನ್ನ ಅಲ್ಲಿ ಹೋಗಿ ಕಾಸ್ ತೊಗೊಂಡು ಸ್ವಲ್ಪ ಕೇಳ್ಬೇಕು ರೀ, ಯಾವ ಟೈಪ್ ರೈತ್ರು ಏನು ಮಾಡತ್ತಾರೋ. ಹುಂಬು ಗುತ್ತಿಗೆಯಿಂದ ಸುಮ್ಮನೆ ಇಲ್ಲ ಒಬ್ಬ ಆ ಹೊಲ್ದವ್ನು ಇಳುವರಿ ಜಾಸ್ತಿ ಬಂತು, ನಂದು ಯಾಕೋ ಕಡಿಮೆ ಬಂತು ಅಂತ ಕಾಸ ಒಂದು ಚೀಲ ಇದನ್ನು ರಾಸಾಯನಿಕ ಗೊಬ್ಬರ ಹಾಕೋ ಬದ್ಲು ಎರಡೆರಡು ಚೀಲ ಮೂರು ಮೂರು ಚೀಲ ಹಾಕಿ ಕಾಸ ಬೆಳತ್ತಾರ. ಯಾಕಂತಂದ್ರೆ ಅದ್ರ ಒಳಗೆ ಏನೈತಿ ಏನಿಲ್ಲ ಅಂತ ಕಾಸು ತಿಳ್ಕೊಂಡು ಕಾಸ ರಾಸಾಯನಿಕ ಗೊಬ್ಬರನು ಹಾಕ್ರಿ. ಬ್ಯಾಡ ಅಂತ ಹೇಳ್ತಿಲ್ಲ, ಹಾಕ್ರಿ. ಯಾಕಂತಂದ್ರೆ ನನ್ನ ಭೂಮಿ ಒಳಗೆ ಏನೈತಿ ಜಾಸ್ತಿ ಏನಿಲ್ಲ ಸ್ವಲ್ಪ ಎಲ್ಲ ಅಂತ ತಿಳ್ಕೊಬೇಕು ರೀ. ತಿಳ್ಕೊಂಡು ಕಾಸು ಹಾಕಿದ್ರೆ ಭಾಳ ಉತ್ತಮ ಅಂತ ಕಾಸು ಅನ್ಕೋತೀವಿ. ಅದೇ ರೀತಿ ಇದನ್ನು ನಾವು ಯಾಕಂತ ನಮ್ಮ ಫ್ರೆಂಡ್ ಅವ್ನ ಹೊಲ್ದೊಳಗೆ ಎರಡು ವರ್ಷ ಆಗೈತೆ ನಾವು ಕಬ್ಬು ಹಾಕಿದ್ದ, ಒಳ್ಳೆಯ ಗೋವಿನ ಜೋಳ ಹಾಕಿದ್ದ. ನಾ ಇಲ್ಲ ಹಿಂಗೆ ಬಂದೈತಿ ಈ ಸಲ ನೀನು ಯೂಸ್ ಮಾಡು ನೋಡು ಅಂತಂದ. ಫಸ್ಟ್ ಟೈಮ್ ನಾನು ಯೂಸ್ ಮಾಡೇನಿ ರೀ, ಭಾಳ ಚಲೋ ರಿಸಲ್ಟ್ ಬಂದೈತಿ. ಇವಾಗ ಜೋಳ ಯಾವ ಟೈಪ್ ಐತಿ ಅಂತ ಹೇಳಿ ತೋರಿಸ್ತಾನೆ ಬರ್ರಿ, ಇದನ್ನು ನೋಡೋಣ ಫ್ರೆಂಡ್ಸ್. ಇದು ಬಂದುಬಿಟ್ಟು ಕಾಸ ನಾನು ಔಷಧ ಸಿಂಪರಣೆ ಮಾಡಿದ್ದು. ಇದು ಬಂದುಬಿಟ್ಟು ಔಷಧ ನಾನು ಸಿಂಪರಣೆ ಮಾಡಿರ್ಕಿಲ್ಲ, ಈ ಟೈಪ್ ಐತಿ. ಯಾಕಂತಂದು ಕಡ್ಲಿಕ್ಕಿಂತ ಜೋಳ ಗೋವಿನ ಜೋಳಕ್ಕೆ ಭಾಳ ಅದ್ಭುತವಾಗಿ ರಿಸಲ್ಟ್ ಐತಿ ನೋಡ್ರಿ. ಇಲ್ಲಿ ಇದೆಷ್ಟು ಕೆಳಗೈತಿ, ಒಳ್ಳೆ ಬೆಳ್ಳಗೈತಿ. ಇದಕ್ಕೆ ನಾನು ಔಷಧ ಸಿಂಪರಣೆ ಮಾಡಿರ್ಕಿಲ್ಲ. ಇದಕ್ಕೆ ಔಷಧ ನಾನು ಸಿಂಪರಣೆ ಮಾಡಿದ್ದು ಇಲ್ಲಿ ಒಳಗಡೆ ಇದ್ರಿ ನೋಡ್ರಿ ಯಾವ ಟೈಪ್ ಐತಿ ಅಂತ ಯಾಕ ಎಷ್ಟು ರೀ ನೋಡ್ರಿ, ನಮ್ಗಿಂತ ಹೈಟ್ ಐತಿ. ಇದು ಇದನ್ನ ನೋಡ್ರಿ ಇಲ್ಲಿ ಇದು ಇದು ಹೆಂಗೈತಿ ಸ್ವಲ್ಪ ಇಲ್ಲೇ ವ್ಯತ್ಯಾಸ ಕಾಣ್ತದೆ ನೋಡ್ರಿ. ಈ ಟೈಪ್ ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಬಂದೈತಿ. ನೀ ನಾನು ಅದನ್ನ ಆಗಳಿಂದ ಹೇಳ್ತೇನೆ ರೀ. ನಮ್ಮ ಫ್ರೆಂಡ್ ನಂಬರ ಮೆನ್ಷನ್ ಮಾಡಿರ್ತಾನೆ, ಅವ್ರಿಗೆ ಕೇರಿ ಕೇಳಿ ಕ್ಯಾಸ ನೀವು ಔಷಧ ಹೋಗಿ ಕಾಸು ಸಿಂಪರಣೆ ಮಾಡಿರಿ. ಯಾಕಂತಂದ್ರೆ ನಮ್ಮ ರೈತರು ಭಾಳ ಅಂತಂದ್ರೆ ಭಾಳ ಸ್ವಲ್ಪ ಹುಂಬು ಗುತ್ತಿಗೆ ಮಾಡತ್ತಾರ, ಮೊದಲಿನ ಹಂಗೆ ಏನಿಲ್ಲ. ಯಾಕಂತಂದ್ರೆ ಬೆಲೆನ ಸಿಗತ್ತಿಲ್ಲ ರೀ. ಆ ಕಾರಣಕ್ಕೆ ಸ್ವಲ್ಪ ಖರ್ಚು ಕಡಿಮೆ ಮಾಡಿರಿ, ಆದಾಯ ಜಾಸ್ತಿ ಮಾಡ್ಕೊರಿ. ನೋಡಿ ಇಲ್ಲಿ ಯಾವ ಟೈಪ್ ಐತ್ರಿ ಜೋಳ ನಮ್ಮದು, ಎ ಒನ್ ಜೋಳ ಕುಂತೈತಿ. ಇದಕ್ಕೆ ಇದ್ರೊಳಗೆ ಡಿಫ್ರೆನ್ಸ್ ರೀ, ಇದು ಇದು ಪೂರ ಡಿಫ್ರೆನ್ಸ್ ರೀ. ಇದು ಯಾವ ಟೈಪ್ ಐತಿ ಅಂತ ಕಾಸ. ಯಾಕಂತಂದ್ರೆ ಇಲ್ಲೇ ಇಲ್ಲೇ ಗೊತ್ತಾಗಿಬಿಡ್ತೈತಿ ರೀ. ನಾವು ಔಷಧ ಸಿಂಪರಣೆ ಮಾಡಿದ್ದೂ ಗೊತ್ತಾಗತೈತಿ, ಔಷಧ ಸಿಂಪರಣೆ ಮಾಡ್ಲಿದ್ದೂ ಗೊತ್ತಾಗತೈತಿ. ಈ ಟೈಪ್ ಐತಿ ಫ್ರೆಂಡ್ಸ್. ಇದು ಇವಾಗ ಒಂದು ಮೂವತ್ತು ದಿನದ ನಂತರ ಒಳ್ಳೆ ಇದು ಏನು ನಾ ಮುಂಚೆ ಔಷಧ ಸ್ಪ್ರೇ ಮಾಡ್ತಿದ್ನಲ್ಲ, ಅದು ವಿಡಿಯೋ ಯಾವ ಟೈಪ್ ಐತಿ ಇದು ಇದು ಈಗ ಬರ್ತೈತೆ ನೋಡ್ರಿ. ಇದು ಇದೈತಲ್ಲ, ಇದು ನಾವು ಮುಂಚೆ ಔಷಧ ಸ್ಪ್ರೇ ಮಾಡೋಕ್ಕಿಂತ ಮುಂಚೆದ್ದು ಹೊಳ್ಳಿ ಔಷಧ ಸ್ಪ್ರೇ ಮಾಡಿದ ನಂತರ ಈ ಟೈಪ್ ಐತಿ ನೋಡ್ರಿ ಇಲ್ಲಿ ಎರಡು ಹೆಂಗೆ ವ್ಯತ್ಯಾಸ ಐತಿ ಅಂತ ಕಾಸ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಐತಿ. ನೀವು ಹೋಗಿ ಕ್ಯಾಸ ನೋಡಿರಿ ಒಮ್ಮೆ, ಯಾಕಂತಂದ್ರೆ ಈ ವರ್ಷ ಅಂತ ಆಲ್ಮೋಸ್ಟ್ ಮುಗ್ಯಾಕೆ ಬಂದೈತಿ ಸೀಸನು ನಮ್ಮ ರೈತರದ. ಮುಂದಿನ ವರ್ಷ ಹೆಚ್ಚಾನ್ ಹೆಚ್ಚು ಒಂದು ಸ್ವಲ್ಪ ನೋಡ್ಕೊಂಡು ಕಾಸ ಯಾವ ಟೈಪ್ ಏನು ಮಾಡ್ಬೇಕು ಹೆಂಗಿಲ್ಲ ಅಂತ ಕಾಸ ನೀವು ವಿಚಾರ ಮಾಡಿ ತೊಗೊಂಡು ಕಾಸ ಬೆಳೆ ಬೆಳೀರಿ ಅಂತ ಕಾಸು ಅಂತಾನೆ. ಈ ಥರ ನಮ್ದು ಮೊದಲು ಹೆಂಗಿತ್ತು ಈಗ ಹೆಂಗಾಗೈತೆ ಅಂತ ಕಾಸ ನಿಮ್ಗೆ ತೋರ್ಸೀನಿ ನಾನು. ಮತ್ತು ನಮ್ಮ ರೈತ್ರಿಗೆ ಸ್ವಲ್ಪ ಹೆಚ್ಚಿಗೆ ಹೋಗಲಿ ವಿಡಿಯೋ, ಯಾಕಂದ್ರೆ ತೋರಿಸ್ರೆ ಇದನ್ನು ಈ ಟೈಪ್ ಐತಿ ಅಂತ ಕಾಸ ಅವರು ಬೆಳೀಲಿ, ಅವರು ಸ್ವಲ್ಪ ಆದಾಯ ಆಗಲಿ ಉತ್ಪನ್ನ ಆಗಲಿ ಹೆಚ್ಚಿನ ರೀತಿಯಿಂದ ತೆಗಿಲಿ ಅಂತ ಕಾಸು ಅನ್ಕೋತೀನಿ. ಯಾಕಂದ್ರೆ ಆಲ್ಮೋಸ್ಟ್ ನಾವು ತೆಗಿಯಾಕತ್ತೇವೆ ಇವಾಗ ಆ ಟೈಪ್ ಯಾರಿಗೂ ಗೊತ್ತಿಲ್ಲದ ರೈತರಿಗೆ ಒಂದು ಸ್ವಲ್ಪ ಹೇಳಿ ಹೇಳ್ಕೊಟ್ಟು ಕಾಸ ಅವ್ರದ್ದು ಹೆಚ್ಚಿನ ರೀತಿಯಿಂದ ಖರ್ಚು ಮಾಡಿಬಿಡಪ್ಪ ಜಾಸ್ತಿ, ಹೆಚ್ಚಿನ ರೀತಿಯಿಂದ ನೀನು ಬೆಳೆ ಅಂತ ಕಾಸು ಇಂಥದ್ದು ಒಂದು ಸ್ವಲ್ಪ ಸ್ವಲ್ಪ ಹೇಳಿಕೊಟ್ರೆ ಅವ್ರಿಗೂ ಒಳ್ಳೇದು ರೀ, ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you, thank you for watching.